ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಹುಟ್ಟಿದ್ದಕ್ಕೆ ಸಾರ್ಥಕ ಅಂತವಾಗುವುದು ಯಾವಾಗ ಅಂತ ಕೇಳಿದರೆ, ನಮ್ಮ ಜೀವನದ ದಿನಚರಿಯೆಯಲ್ಲಿ ಭಗವಂತನಿಗೋಸ್ಕರ ಎಷ್ಟು ಸಮಯ ಇಡ್ತೇವೆ. ನಮ್ಮನ್ನಿಲ್ಲಿ ಕಳುಹಿಸಿದ್ದಾನೆ ಉದಾರತೆಯಿಂದ, ನೀನು ಮನುಷ್ಯನಾಗಿ ಹೋಗು ಅಂತ. ಸನಕಾದಿಗಳ ಹಾಗೆ ಹೇಳಲಿಲ್ಲ, ಜಯ ವಿಜಯರಿಗೆ ಹೇಳಿದ್ದಲ್ವ, ಆಸುರಿ ಯೋನಿಗಳಲ್ಲಿ ಹುಟ್ಟಿ ಅಂತ. ಭಗವಂತ ನಮಗೆ ನೀ ಮನುಷ್ಯರಾಗಿ ಹುಟ್ಟು ಅಂತ ಅನುಗ್ರಹ ಮಾಡಿದ. ಹಾಗಾಗಿ ಅವನಿಗೆ ಒಂದು thanks ಒಂದು ಹೇಳಬೇಕಲ್ವ, ಕೃತಜ್ಞತೆ. ಆ ಕೃತಜ್ಞತೆ ಹೇಳಬೇಕು ಅಂತಾದಾಗ ಅದು ನಮ್ಮ ಜೀವನದಲ್ಲಿ ಪ್ರತಿಕ್ಷಣದಲ್ಲಿಯೂ ಬಂದಾಗ ಮಾತ್ರ ಜನ್ಮಲಾಭ ಪರಃಪುಂಸಾಂ, ಇದುವೇ ನಮ್ಮ ಜನ್ಮಲಾಭ ಅಂತ ಹೇಳ್ತಾ ಕಥೆಯನ್ನು ಹೇಳುವುದಕ್ಕೆ ಪ್ರಾರಂಭಿಸ್ತಾರೆ. ಒಂದೊಂದೇ ಭಗವಂತನ. ಹಾಗಾದರೆ ಅಂತಹ ಭಗವಂತ ಹೇಗೆ, ಯಾರು, ಏನು, ಎಲ್ಲಿ, ಅದನ್ನು ವಿವರಿಸ್ತಾರೆ ಎರಡನೇ ಸ್ಕಂಧದ ಒಂಬತ್ತು ಅಧ್ಯಾಯಗಳಲ್ಲಿ. ಮೂರನೇ ಸ್ಕಂಧದ ಹೀಗೆ ಆ ಎಲ್ಲ ವಿವರಗಳು ಭಗವಂತ ಯಾರು ಅಂತ ಗೊತ್ತಾಗಬೇಕಲ್ಲ. ನೀನು ಭಗವಂತನ ಸ್ಮರಣೆ ಮಾಡು ಅಂತಂದರೆ ಸಣ್ಣ ಮಕ್ಕಳಿಗೆ ಹೇಳಿದರೆ ಯಾರದು ಅಂತ ಕೇಳ್ತಾನೆ. ಆವಾಗ ಚಾಮಿ ಅಂತ ಹೇಳಬೇಕಷ್ಟೆ. ಆವಾಗ ಅರ್ಥ ಆಗ್ತದೆ, ಆವಾಗ ಅರ್ಥ ಆಗ್ತದೆ. ಆ ಭಾವ ಮಕ್ಕಳಿಗೂ ಕೂಡ ಅಂತಹ ಭಾವ ಬರುವ ಹಾಗೆ ನಾವು ಮಾಡಿದೆವು ಅಂತಾದರೆ ಈ ಸಪ್ತಾಹ ಸಾರ್ಥಕವಾಗ್ತದೆ. ಹಾಗೆ ಮುಂದೆ ಒಂದೊಂದೇ ವಿಚಾರಗಳನ್ನು ಹೇಳುತ್ತಾ ಬೇರೆ ಬೇರೆ ದೇವತೆಗಳನ್ನು ಆರಾಧನೆ ಮಾಡಬೇಕು, ಅದರ ಫಲ ಏನು, ಹೀಗೆಲ್ಲ ಅವನ ಪ್ರಶ್ನೆಗಳಿಗೆ ಒಂದೊಂದೇ ಉತ್ತರವನ್ನು ಹೇಳುತ್ತಾ ಮುಂದೆ ಹೋಗ್ತಾರೆ. ಕೊನೆಗೆ ಶುಕಮಹರ್ಷಿಗಳು ಭಾಗವತದ ಮೂಲ ತತ್ವವನ್ನು ಉಪದೇಶ ಮಾಡ್ತಾರೆ. ಚತುಶ್ಲೋಕಿ ಭಾಗವತ ಅನ್ನುವಂತಹ ನಾಲ್ಕು ಶ್ಲೋಕಗಳು. ಆ ನಾಲ್ಕು ಶ್ಲೋಕಗಳಿಂದಲೇ ವಿಸ್ತಾರವಾದಂತಹ ಹದಿನೆಂಟು ಸಾವಿರ ಶ್ಲೋಕಗಳು ಹೊರಟದ್ದು. ಅದರ್ಥ ಆಗಬೇಕು, ವೇದವೇ ಅರ್ಥ ಆಗೋದಿಲ್ಲ ನಮಗೆ, ಸಂಸ್ಕೃತ ಕಲ್ತರೂ ಕೂಡ ಅರ್ಥ ಆಗೋದಿಲ್ಲ ವೇದ. ಆ ಕಾಲಕ್ಕಾಗುವಾಗ ದುರ್ಮೇಧಾನ್ ವೀಕ್ಷ್ಯ ಹ್ರಸಿತಾಯುಷಃ, ಮುಂದೆ ಆಯುಷ್ಯವೂ ಕಮ್ಮಿ ಇರ್ತದೆ, ಮಂದಭಾಗ್ಯರಾಗಿರ್ತಾರೆ, ಮೇಧಾಶಕ್ತಿ ಕುಂಠಿತರಾಗಿರುವವರೇ ಬರ್ತಾರೆ ಮುಂದೆ. ಇವರಿಂದಾಗಿ ನಮ್ಮ ವೇದ ನಾಶ ಆಗುದ ಆಗಬಾರದು, ವೇದ ರಕ್ಷಣೆ ಆಗಬೇಕು ಅಂತ ಹೇಳಿಕೊಂಡು ಪುರಾಣವನ್ನು ಬರೆದರು ಅಂತ ನಾವು ತಿಳಿದೆವು. ಈ ಪುರಾಣ ಅದರಲ್ಲಿಯೂ ನಮಗೆ ಅರ್ಥ ಆಗೋದಿಲ್ಲ ನೋಡಿ. ಇದು ರಹಸ್ಯ, ರಹಸ್ಯಾತಿ ರಹಸ್ಯಂ, ಇದು ಅತ್ಯಂತ ಗುಹ್ಯವಾದಂತಹ ವಿಚಾರ, ಇದು ನಮಗೆ ಅರ್ಥ ಆಗೋದಿಲ್ಲ. ಇದಕ್ಕೆ ಕೆಲವು ಕೆಲವು ಪ್ರಾಜ್ಞರೆಲ್ಲ ಟೀಕೆ ವ್ಯಾಖ್ಯಾನವನ್ನು ಬರೆದರು, ಅದು ಕೂಡ ಅರ್ಥವಾಗದವರಿದ್ದಾರೆ.
ನಮ್ಮ ನಮ್ಮ ಭಾಷೆಯಲ್ಲೇ ನಾವು ಅರ್ಥೈಸಿಕೊಳ್ಳಬೇಕಷ್ಟೇ ಅದನ್ನು. ಅಂತೂ ನಮ್ಮ ನಮ್ಮ ಭಾಷೆಗೆ ವಿಶೇಷವಾದಂತಹ ತೂಕ ಬರುವುದು ಯಾವಾಗ ಅಂತ ಕೇಳಿದರೆ ಭಕ್ತಿಯ ಉದ್ಗಮವಾದಾಗ ಮಾತ್ರ. ಆ ಭಕ್ತಿಯ ಉದ್ಗಮ ಆಗಬೇಕು ಅಂತಾದರೆ ನಾವು ಈ ಸಪ್ತಾಹ ಶ್ರವಣವನ್ನು ಮಾಡಬೇಕು. ಇಲ್ಲಿ ಈ ನಾಲ್ಕು ಶ್ಲೋಕ ಅದನ್ನು ಹೇಳ್ತಾರೆ. ವೇದದಲ್ಲಿ ಹೇಳಿದಂತಹ ವಿಚಾರವನ್ನು ತತ್ವದ ಮೂಲಕ, ಭಾಗವತ ತತ್ವದ ಮೂಲಕ ಭಾಗವತರಿಗೆ ಅತ್ಯಂತ ಪ್ರಿಯವಾಗಬೇಕು. ಭಗವಂತನನ್ನು ಆಶ್ರಯಿಸಿದವರು ಭಾಗವತರು. ಯಾರೆಲ್ಲ ನಾವು ಭಗವಂತನನ್ನು ಆಶ್ರಯಿಸಿಕೊಂಡಿದ್ದೇವೆ ನಾವೆಲ್ಲ ಭಾಗವತರಾಗ್ತೇವೆ. ನಮ್ಮ ಜೀವನಕ್ಕೊಂದು ಬೇಲಿ ಬೇಕು. ಆ ಬೇಲಿ ಏನು ಅಂತ ಕೇಳಿದರೆ ಆ ಭಾಗವತ ತತ್ವವನ್ನೇ ಅನುಸರಿಸಿ ಹೋಗುವಂಥದ್ದು. ಅದು ಹೇಗೆ ಅಂತ ಕೇಳಿದರೆ ಭಾಗವತದ ಪಾರಾಯಣದಲ್ಲಿಂದ ಕಥಾಶ್ರವಣದಲ್ಲಿ ಸಿಗುವಂತಹ ಆಹಾರ ನಿಮಗೆ ಮಾತ್ರ ಅಲ್ಲ, ನನಗೂ ಸಿಗ್ತದೆ, ನಮಗೂ ಸಿಗ್ತದೆ. ಇದು ಪ್ರತಿ ಸಲ ಓದಿದ ಹಾಗೆ ಹೊಸ ಹೊಸತ್ತೆಲ್ಲ ಆಲೋಚನೆಗೆ ಬರ್ತದೆ. ಅಂತಹ ಒಂದು ಅದ್ಭುತವಾದಂಥ ಗ್ರಂಥ ಇದು. ಈ ಚತುಶ್ಲೋಕಿ ಭಾಗವತದ ಉಪದೇಶವನ್ನು ಕೊಡ್ತಾರೆ. ಅದಾದ ಮೇಲೆ ಆ ಭಾಗವತದ ವಿವರಣೆ ಇಡೀ ಸೃಷ್ಟಿಯ ಮೊದಲಲ್ಲೂ ಅನಂತರದಲ್ಲೂ ಮಧ್ಯದಲ್ಲೂ ಸರ್ವ ಕಾಲಗಳಲ್ಲಿಯೂ ನಾನಿದ್ದೇನೆ ಅನ್ನುವಂಥ ತತ್ವ ಚತುಶ್ಲೋಕಿ ಭಾಗವತದ್ದು. ಈ ಉಪದೇಶವನ್ನು ಕೊಟ್ಟ ಅನಂತರ ಅವರೊಳಗಡೆ ಬೇರೆ ಬೇರೆ ಪ್ರಶ್ನೆ ಉತ್ತರಗಳು ನಡೀತದೆ. ತದನಂತರ ವರಾಹಾವತಾರದ ಕಥೆಯನ್ನು ಶುಕ ಮಹರ್ಷಿಗಳು ಹೇಳ್ತಾರೆ. ಏನದು? ಬೇರೆ ಬೇರೆ ಪ್ರಪಂಚದ ಸೃಷ್ಟಿಯನ್ನೆಲ್ಲ ಹೇಳಿ ಈ ಸೃಷ್ಟಿಯನ್ನೆಲ್ಲ ಮಾಡಿದವನು ಭಗವಂತ. ಆ ಭಗವಂತ ಅಲ್ಲಲ್ಲಿ ಆಯಾಯ ಕಾಲಘಟ್ಟದಲ್ಲಿ ನಡೆಯುವಂತಹ ಉತ್ಪಾತಗಳನ್ನು ನಿವಾರಣೆ ಮಾಡುವುದಕ್ಕಾಗಿ ನಾನಾ ವಿಧವಾದಂತಹ ಅವತಾರಗಳನ್ನು ಆಯಾಯ ಸಂದರ್ಭಕ್ಕೆ ಬೇಕಾದ ರೀತಿಯಲ್ಲಿ ಧರಿಸಿ ಭೂಮಿಯಲ್ಲಿ ಇಳಿದು ಉತ್ಪಾತಗಳನ್ನು ನಿವಾರಿಸಿ ಸದ್ಭಕ್ತರನ್ನು ರಕ್ಷಿಸಿದ. ಅಂತಹ ಯಾವ ಯಾವ ಅವತಾರಗಳನ್ನು ಭಗವಂತ ತಾಳಿದ, ಈ ಪ್ರಪಂಚದ ಸೃಷ್ಟಿ ಹೇಗೆ, ಇದನ್ನೆಲ್ಲ ಕೇಳಿದಾಗ ಹೇಳ್ತಾರೆ ಶುಕ ಮಹರ್ಷಿಗಳು. ಏನು ಹೇಳ್ತಾರೆ ಅಂತ ಕೇಳಿದರೆ, ಅದು ಹೇಳಬೇಕಿದ್ರೆ ಅದರ ಹಿನ್ನೆಲೆ ಹೇಳಬೇಕಲ್ಲ. ಮೊದಲು ಬ್ರಹ್ಮನ ಸೃಷ್ಟಿಯಾಗ್ತದೆ. ಬ್ರಹ್ಮ ಬ್ರಹ್ಮನ ಸೃಷ್ಟಿ ಸಂಕಲ್ಪ ಮಾತ್ರದಿಂದ ಭಗವಂತನಿಂದ ಸೃಷ್ಟವಾದಂತಹ ಶಕ್ತಿ ಅದು. ಸ್ತುತಿ ಮಾ ಆ ಬ ಸೃಷ್ಟನಾದಂತಹ ಬ್ರಹ್ಮದೇವ ಚತುರ್ಮುಖ ತಾನು ಎಲ್ಲಿ ಅತ್ಲ ಇತ್ಲ ನೋಡಿದಂತೆ ತನ್ನ ಮೂಲ ಎಲ್ಲಿ ಅಂತ, ಅದು ನಾಭಿಯಿಂದ ಹೊರಗೆ ಬಂದು ನಿಂತಾಗ ಮೂಲ ಅತ್ಲಾಗಿತ್ಲಾಗಿ ನೋಡಿದ ಆ ಕಾರಣಕ್ಕೆ ಅವನಿಗೆ ನೋಡಿದಲ್ಲಿಗೆ ಅವನಿಗೆ ನಾಲ್ಕು ತಲೆ ಬಂತು. ಹಾಗಾಗಿ ಚತುರ್ಮುಖ ಬ್ರಹ್ಮ ಅಂತ. ತನ್ನ ಮೂಲ ಎಲ್ಲಿ ಅಂತ ಹುಡುಕಿಕೊಂಡು ಅತ್ಲ ಇತ್ಲ ನೋಡಿದ, ಎಲ್ಲಿ ಮೂಲ ಕಾಣಲಿಲ್ಲ. ತಾವರೆಯ ಮೇಲೆ ಕುಳಿತಿದ್ದಾನೆ, ಎಲ್ಲಿ ಮೂಲ ಕಾಣುದು? ಅದೇ ತಾವರೆಯ ಆ ನಾಳದಲ್ಲಿ ಇಳಿದು ನೇರ ಹೋದ ಅಲ್ಲಿಗೆ, ಅದರ ಮೂಲ ಎಲ್ಲಿ ಅಂತ ಎಲ್ಲಿಯೂ ಕಾಣಲಿಲ್ಲ. ಏನಿದು, ಯಾಕೆ ಇದು ಹೀಗೆ? ಅಲ್ಲಿ ಕೂತು ಧ್ಯಾನ ಪುನಃ ಇಲ್ಲಿ ಇದು ಇದು ಏನೋ ದಾರಿ ತಪ್ಪಿದೆ ಇದು ಅಂತ ಹೇಳಿ ಹಾಗೆ ಮೇಲೆ ಬಂದ. ಮೇಲೆ ಬಂದು ಅಲ್ಲಿ ಪದ್ಮಾಸನನಲ್ಲಿ ಪದ್ಮಾಸನ ಸ್ಥಿತಿಯಲ್ಲಿ ಕುಳಿತು ತಪಸ್ಸು ಮಾಡಿದ. ತಪಸ್ಸು ಮಾಡುವಾಗ ಅವನಿಗೆ ವೈಕುಂಠ ದರ್ಶನ ಆಗ್ತದೆ. ಅಲ್ಲಿಗೆ ಬ್ರಹ್ಮ ಸ್ತುತಿ ಮಾಡ್ತಾನೆ. ಬ್ರಹ್ಮಸ್ತುತಿ, ಬ್ರಹ್ಮಕೃತ ಸ್ತುತಿಯಿಂದ ಅತ್ಯಂತ ಸುಂದರವಾಗಿ ಅತ್ಯಂತ ಅದ್ಭುತವಾದಂತಹ ವಿಶ್ ವಿಚಾರವನ್ನು ನಾವು ಆ ಸ್ತುತಿಯಲ್ಲಿ ನೋಡ್ತೇವೆ. ನೌಮೀಡ್ಯತೇಭ್ರವಪುಷೇ ತಡಿದಂಬರಾಯ ಅಂತ ಸುರಾಗುವುದದು. ಅಂತಹ ಸ್ತೋತ್ರ ನೌಮೀಡ್ಯತೇಭ್ರವಪುಷೇ ಅಭ್ರವಪುಷೇ ಅಂತ ಸ್ತುತಿ ಮಾಡ್ತಾನೆ. ಸ್ತುತಿ ಮಾಡಿ ಭಗವಂತ ಅನುಗ್ರಹ ಮಾಡ್ತಾನೆ, ನೀನಿನ್ನು ಸೃಷ್ಟಿ ಮಾಡಬೇಕು ಅಂತ. ಸೃಷ್ಟಿ ಮಾಡಬೇಕು ಅಂತಾದರೆ ಏನು ಮಾಡಬೇಕೀಗ? ಬೇರೆ ಬೇರೆ ವಸ್ತುಗಳನ್ನು ಸೃಷ್ಟಿ ಮಾಡಿದ, ಅನುಗ್ರಹ ಮಾಡಿದ. ಕಲ್ಪ ಕಲ್ಪಗಳಲ್ಲಿ ಲಯವಾಗಿ ಹೋದಂತಹ ವಿಚಾರಗಳು, ಸೃಷ್ಟಿಗಳು, ಪ್ರಪಂಚದ ಸಮಗ್ರ ವಸ್ತುಗಳು ನಿನ್ನ ಗೋಚರಕ್ಕೆ ಬರಲಿ. ನೀನು ಸೃಷ್ಟಿ ಮಾಡುವಂತಹ ಕಾಲದಲ್ಲಿ ಯಾವುದೇ ದುರಭಿಮಾನಕ್ಕೆ ಒಳಗಾಗದ ರೀತಿಯಲ್ಲಿ, ಯಾವುದೇ ಮೋಹ ನಿನ್ನನ್ನು ಅಪ್ಪಿಕೊಳ್ಳದ ರೀತಿಯಲ್ಲಿ ನೀನು ಜಾಗೃತನಾಗಿರು, ನಿನಗೆ ಅನುಗ್ರಹ ಮಾಡ್ತೇನೆ, ಸೃಷ್ಟಿ ಮಾಡು. ಸರಿ, ಸೃಷ್ಟಿ ಮಾಡುವುದಕ್ಕೆ ತೆರಳ್ತಾನೆ. ಬೇರೆ ಬೇರೆ ಸೃಷ್ಟಿಯಾಯಿತು. ಆ ಸೃಷ್ಟಿಯಲ್ಲಿ ಎಲ್ಲ ಸೃಷ್ಟಿ ಮಾಡಿ ಆದಾಗ, ಸೃಷ್ಟಿ ಮಾಡಲಿಕ್ಕೆ ಹೊರಡುವಾಗ ತನ್ನ ಶರೀರವನ್ನು ಆ ಬ್ರಹ್ಮದೇವ ಅಲ್ಲಾಡಿಸ್ತಾನೆ. ಹೀಗೆ ಅಲ್ಲಾಡಿಸಿದಲ್ಲಿಗೆ ಆ ಶರೀರ ಎರಡು ಭಾಗ ಆಯಿತು, ಎರಡು ಭಾಗ ಆಯಿತು. ಯಾವುದದು? ಒಂದು ಸ್ತ್ರೀ ರೂಪದಲ್ಲಿ ಕಂಡಿತು, ಒಂದು ಪುರುಷ ರೂಪದಲ್ಲಿ ಕಂಡಿತಂತೆ. ಹಾಗಾಗಿ ಆ ಶರೀರದಿಂದ ಹೊರಟಂತಹ ಆ ಎರಡು ಸ್ವರೂಪ ಸ್ತ್ರೀ ಪುರುಷ, ಆ ಸ್ತ್ರೀ ಪುರುಷರೇ ಪುರುಷ ಸ್ವಯಂಭುವ, ಸ್ತ್ರೀ ಶತರೂಪ, ಅವರಿಬ್ಬರು ಆದಿ ದಂಪತಿಗಳು. ಅಲ್ಲಿಯವರೆಗೆ ಈ ಸ್ತ್ರೀ ಪುರುಷ ಸಂಯೋಗ ಅನ್ನುವಂಥದ್ದು ಪ್ರಪಂಚದಲ್ಲಿ ಇರಲಿಲ್ಲಂತೆ. ಈ ಶತರೂಪ ಸ್ವಯಂಭುವ ದಂಪತಿಗಳ ಅಲ್ಲಿಂದ ಸ್ತ್ರೀ ಪುರುಷ ಸಂಪರ್ಕ ಸಂಯೋಗ ಅನ್ನುವಂಥದ್ದು ಪ್ರಾರಂಭವಾಯಿತು. ಅವರು ಆದಿ ದಂಪತಿಗಳು. ಪ್ರಜಾಂ ಸೃಜ ಅಂತ ಆಜ್ಞೆ ಮಾಡ್ತಾನೆ ಬ್ರಹ್ಮ. ಪ್ರಜಾಂ ಸೃಜ, ಸರಿ, ಹೇಗೆ ಪ್ರಜಾಂ ಸೃಜ? ಪ್ರಜೆ ಸೃಷ್ಟಿ ಮಾಡಬೇಕು ಅಂತಾದರೆ ಜಾಗ ಬೇಕಲ್ಲ ನಿಂತುಕೊಳ್ಳಿಕ್ಕೆ. ತಾನು ಸೃಷ್ಟಿ ಮಾಡಿದಂತಹ ವಸ್ತುಗಳಿಗೆ ಇರುವುದಕ್ಕೆ ಜಾಗ ಬೇಕಲ್ವ, ಏನು ಮಾಡುವುದು? ಸರಿ, ಹಾಗೆ ಇದಕ್ಕೆ ಏನಾದರೂ ಒಂದು ಉಪಾಯ ಕಂಡುಹಿಡ್ಕೊಳ್ಬೇಕು ಅಂತ ಹೇಳಿ ಉಪಾಯವನ್ನು ಕಂಡು ಹುಡುಕ್ತಾನೆ. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ಆಲೋಚನೆ ಮಾಡಿದ. ಆಲೋಚನೆ ಮಾಡ್ತಾ ಇರುವ ಕಾಲಕ್ಕೆ ಏನಾಯಿತು? ಪರಮೇಷ್ಠಿ ತ್ವಪಾಂ ಮಧ್ಯೆ ತಥಾ ಸನ್ನಾಮವೇಕ್ಷ್ಯ ಗಾಂ ಕಥಮೇನಾಂ ಸಮುನ್ನೇಷ್ಯೆ. ಭೂಮಿ ಇರಬೇಕಲ್ವ, ಈಗ ಭೂಮಿ ಇಲ್ಲ, ವಿಸ್ತಾರವಾದಂತಹ ಸಮುದ್ರದಲ್ಲಿ ಹುದುಗಿ ಹೋಗಿದೆ. ಈ ಸಮುದ್ರದಲ್ಲಿ ಹುದುಗಿ ಹೋದಂತಹ ಭೂಮಿಯನ್ನು ಹೇಗೆ ಮೇಲೆತ್ತಲಿ, ಕಥಂ ಸಮುನ್ನೇಷ್ಯೆ ಅಂತ ಆಲೋಚನೆ ಮಾಡ್ತಾ ಇರುವ ಕಾಲಕ್ಕೆ ಇತ್ಯಭಿಧ್ಯಾಯತೋ ನಾಸಾ ವಿವರಾ ಸಹಸಾ ನಘ ವರಾಹತೋಕೋ ನಿರಗಾತ್ ಅಂಗುಷ್ಠ ಪರಿಮಾಣಕಃ. ಆಲೋಚನೆ ಮಾಡ್ತಾ ಇರುವ ಕಾಲಕ್ಕೆ ಇದ್ದಕ್ಕಿದ್ದ ಹಾಗೆ ಅವನ ನಾಸಾವಿವರಾತ್ ಮೂಗಿನ ಹೊಳ್ಳೆಗಳಿಂದ ಅಂಗುಷ್ಠ ಮಾತ್ರದ ಹಂದಿಮರಿ ಹೊರಗೆ ಬಿತ್ತು. ವರಾಹತೋಕಃ ನಿರಗಾತ್ ಅಂಗುಷ್ಠ ಪರಿಮಾಣಕಃ ಹೊರಗೆ ಬಿತ್ತು. ಆಲೋಚನೆ ಮಾಡ್ತಾ ಇರುವ ಕಾಲಕ್ಕೆ ಹಂದಿಮರಿ ಅವನ ಮೂಗಿಂದ ಹೊರಗೆ ಬಿತ್ತು.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.